ಪ್ರೀತಿಯ ಮುದ್ದು ಮಕ್ಕಳಿಗೆ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ 6ನೇ ತರಗತಿ ಕನ್ನಡ ಮಾಧ್ಯಮ ಭಾಗ 2ರಲ್ಲಿ 7ನೇ ಅಧ್ಯಾಯ ಅಥವಾ 2ನೇ ಅಧ್ಯಾಯ, ಇದರಲ್ಲಿ ಭಿನ್ನರಾಶಿಗಳು ಎಂಬ ಅಧ್ಯಾಯದಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾವೇನು ಮಾಡಿದ್ದೇವೆ ಅಂದ್ರೆ ಪುಟ ಸಂಖ್ಯೆ 22, 23, 24ರ ಕುರಿತು ಅಧ್ಯಯನ ಮಾಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಪುಟ ಸಂಖ್ಯೆ 25 ಮತ್ತು 26ನ್ನು ಅಧ್ಯಯನ ಮಾಡೋಣ ಮಕ್ಕಳೇ. ಇಲ್ಲಿ ಮೊದಲನೇದಾಗಿ ಏನದ ಅಂತಂದ್ರೆ 7.2ರಲ್ಲಿ ಒಂದು ಪೂರ್ಣದ ಭಾಗಗಳಾಗಿ ಭಿನ್ನಾಂಶ ಭಾಗಗಳು, ಒಂದು ಪೂರ್ಣದ ಭಾಗಗಳಾಗಿ ಏನು ಮಾಡಿದ ಭಿನ್ನಾಂಶ ಭಾಗಗಳಾಗಿ ಮಾಡಿದ್ದಾರೆ. ಅಂದರೆ ವಿವಿಧ ವಿಧದಲ್ಲಿ ಏನು ಮಾಡಬೇಕು, ಭಾಗಗಳಾಗಿ ಮಾಡಿ ನಿಮಗೆ ಏನು ಮಾಡಿದ ತೋರಿಸಿದ. ಉದಾಹರಣೆಗಾಗಿ ಒಂದು ಚಿತ್ರವು ಒಂದು ಪೂರ್ಣ ಚಿಕ್ಕಿಯನ್ನು ತೋರಿಸುತ್ತದೆ. ಇದು ಒಂದು ಚಿತ್ರ ರೀ. ಇದು ಏನದ ಅಂತಂದ್ರೆ ಯಾವ್ದು ಚಿಕ್ಕದ ಚಿಕ್ಕಿ ಚಿತ್ರ ಅದ ರೀ. ಇದೇನು ಪೂರ್ಣ ಚಿಕ್ಕಿ ಅದ ರೀ. ಈ ಪೂರ್ಣ ಚಿಕ್ಕಿಯಲ್ಲಿ ಏನು ಮಾಡಿದ ಕೆಳಗಡೆ ವಿವಿಧ ರೀತಿಯಲ್ಲಿ ಏನು ಮಾಡಿದ ಭಾಗಗಳಾಗಿ ಮಾಡಿದ. ಇದು ಒಂದು ಚಿಕ್ಕಿ ರೀ, ಇದು ಪೂರ್ಣ ಚಿಕ್ಕಿ. ಈ ಪೂರ್ಣ ಚಿಕ್ಕಿಯಲ್ಲಿ ಏನು ಮಾಡಿದ ಅಂತಂದ್ರೆ ಈ ರೀತಿ ಇಲ್ಲಿ 1, 2, 3, 4 ಪೀಸ್ಗಳವ ರೀ. ಇಲ್ಲಿ 4, ಈ ಕಡೆ ಎಷ್ಟು 1, 2, 3, 4, 5, 6 ಪೀಸ್ಗಳವ. ಇಲ್ಲಿ ಮಾಡಿದಂದ್ರೆ 4 ಇದ್ದಿಂದಕ್ಕೆ ಅರ್ಧ ಅಂದ್ರೆ ಮಧ್ಯದಲ್ಲಿ ಒಂದು ಈ ರೀತಿ ಅರ್ಧ ಕಟ್ ಮಾಡಿದ್ದಾರೆ, ಈ ರೀತಿ ಅರ್ಧ ಕಟ್ ಮಾಡಿಂದ. ಹಾಗೆ ಹಿಂಗೂ ಕೂಡ ಏನು ಮಾಡಿಂದ ಅರ್ಧ ಕಟ್ ಮಾಡಿದ್ದಾರೆ ಅಂತಂದರು. ಇಲ್ಲಿ ಎಷ್ಟು ಪೀಸ್ಗಳು ಅದಾರ, 1, 2, 3, ಇದು ಒಂದು 4 ಅಂತಂದ್ರೆ ಇದು ಒಟ್ಟು ಭಾಗಗಳು ಇದ್ದಿಂದ ಒಟ್ಟು ಪೀಸ್ಗಳು ಇದ್ದಿಂದ ಏನು ಮಾಡಬೇಕು, ಛೇದದಲ್ಲಿ ಬರಿಬೇಕು. ಒಟ್ಟು ಪೀಸ್ಗಳು ಇದ್ದಿಂದ ಛೇದದಲ್ಲಿ ಬರಬೇಕು. ಅದರಲ್ಲಿ ಯಾವ ಪೀಸ್ ನಾವು ಆಯ್ಕೆ ಮಾಡ್ಕೊಂಡಿದ್ದೋ ನೋಡಿ ಅದು ಅಂಶದಲ್ಲಿ ಬರಬೇಕು. ಆದ್ದರಿಂದ ಈ ಪೂರ್ಣ ಚಿಕ್ಕಿಯಲ್ಲಿ 4 ಭಾಗಗಳ ಮಾಡಿ ಅದರಲ್ಲಿ ಒಂದು ಭಾಗವನ್ನು ಆಯ್ದುಕೊಂಡಿದೆ, ಅದರಿಂದ 4ನೇ 1 ಅಂತ ಬರಿಬೇಕು. ಈ ಒಂದು ಚಿಕ್ಕಿಯಲ್ಲಿ ಏನು ಮಾಡಿದ ಅಂತಂದ್ರೆ 6 ಸಮಭಾಗಗಳಾಗಿ ಮಾಡಿದ್ದಾರೆ. ಭಿನ್ನರಾಶಿಯಲ್ಲಿ ಸಮಭಾಗಗಳ ಮಾಡಿದಾಗ ಮಾತ್ರ ಏನು ಮಾಡ್ಬೋದು, ಭಿನ್ನರಾಶಿ ರೂಪದಲ್ಲಿ ಬರ್ಲಿಕ್ಕೆ ಬರ್ತದೆ, ಇಲ್ಲಾಂದ್ರೆ ಬರ್ಲಿಕ್ಕೆ ಬರಲ್ರಿ. ಆದ್ದರಿಂದ ಇಲ್ಲಿ ನೋಡಿದಾಗ ಅಡ್ಡವಾಗಿ ಒಂದು ಏನು ಮಾಡಿದ ಒಂದು ಭಾಗ ಅಂತಂದ್ರೆ ಸಮಭಾಗಗಳು ಮಾಡಿದ್ದಾರೆ. ಹೆಂಗಂತಂದ್ರೆ 1, 2, 3, 4 ಅವ ರೀ. ಅಂದ್ರೆ ಇಲ್ಲಿ ಅಡ್ಡ ಒಂದು ಗೆರೆ ಎಳೆದಿಂದ ಅಥವಾ ಕಟ್ ಮಾಡಿದ ಕೆಳಗಡೆ 1, 2 ಚಿಕ್ಕಿಗಳು ಪೀಸ್ಗಳು ಬಂದರಿ, ಮ್ಯಾಲೂ ಕೂಡ 1, 2 ಪೀಸ್ಗಳು ಬಂದರಿ. ಹಾಗಾಗಿ ಅಡ್ಡವಾಗಿ ಒಂದು ಮಾಡಿದ, ಲಂಬವಾಗಿ ಕೂಡ ಏನು ಮಾಡ ಇಲ್ಲೊಂದು ಮತ್ತು ಇಲ್ಲೊಂದು ಭಾಗಗಳ ಮಾಡಿ ತೋರಿಸಿದ್ದಾರೆ. ಅದು 1 2 1 2 1 2 ಅಂತ 3 ಭಾಗಗಳವ. ಆದ್ದರಿಂದ ಇದರಲ್ಲಿ ಏನು ಮಾಡಿದ ಅಂತ ಒಟ್ಟು ಎಷ್ಟು 6 ಭಾಗಗಳು, 1, 2, 3, 4, 5, 6, 6 ಭಾಗಗಳಲ್ಲಿ ಇಷ್ಟೇ ಭಾಗ ಏನು ಮಾಡಿದ್ದಾರೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ಇದು ಇಷ್ಟೇ ಭಾಗ. ಹಾಗಾಗಿ ಇದು ಅಂಬುದು 6ನೇ 1 ಅಂತ ತೋರಿಸ್ತಾರೆ. ಒಂದು ಪೂರ್ಣ ಚಿಕ್ಕಿಯಲ್ಲಿ 6 ಸಮಭಾಗಗಳಾಗಿ ಮಾಡಿ ಅದರಲ್ಲಿ ಒಂದು ಭಾಗವನ್ನು ತೆಗೆದುಕೊಂಡಿರು. ಅದೇ ರೀತಿ ಈ ಕಡೆ ಪಕ್ಕದಾಗ ಒಂದು ಚಿತ್ರ ಕೊಟ್ಟಿದ್ದಾರೆ ಸೇಮ್. ಇದನ್ನು ಏನಂತಂತಂದ್ರೆ ಇಲ್ಲಿ ಪೂರ್ಣ ಚಿಕ್ಕಿ, ಈ ಪೂರ್ಣ ಚಿಕ್ಕಿಯಲ್ಲಿ ಏನು ಮಾಡಿದ ಅಂತಂದ್ರೆ 6 ಭಾಗಗಳು ಮಾಡಿದ್ದಾರೆ. ಹೆಂಗಂತಂದ್ರೆ ನೋಡ್ರಿ, ಇದು ಒಂದು ಭಾಗ ಮತ್ತು ಇದು ಎರಡನೇ ಭಾಗ ಅಂತಂದ್ರೆ ಎಷ್ಟದು 1 2 3 ಭಾಗಗಳು ಅದ ರೀ. ಈಗ ಮತ್ತೇನು ಮಾಡಿಂದ, ಈಗ ಓರೆವಾಗಿ ಮತ್ತೊಂದು ಭಾಗ ಮಾಡಿಂದಾರೆ ಇದು. ಮತ್ತು ಇದರಲ್ಲೂ ಓರೆವಾಗಿ ಮತ್ತೊಂದು ಭಾಗ ಮಾಡಿದ, ಇದರಲ್ಲೂ ಓರೆವಾಗಿ ಮತ್ತೊಂದು ಭಾಗ ಮಾಡಿದ. ಈಗ ಇದು ಒಂದು, ಇದು ಒಂದು 2, ಇದು ಒಂದು, ಇದು ಒಂದು 4, ಇದು ಒಂದು, ಇದು ಒಂದು 6. ಅಂದರೆ ಒಟ್ಟಾಗಿ ಎಷ್ಟು ಭಾಗ 6 ಭಾಗಗಳು ಮಾಡಿಂದವ್ರು. ಮತ್ತು ಇದು ಒಂದು ಅಂತಂದ್ರೆ ಇದು ಇಲ್ಲಿಂದ ಇಲ್ಲಿವರೆಗೆ ಒಂದು ಭಾಗ ಆಯ್ಕೆ ಮಾಡ್ಕೊಂಡ, ಆದರೆ ಆರನೇ ಒಂದು ಪೂರ್ಣ ಚಿಕ್ಕಿಯಲ್ಲಿ ಬೇರೆ ಬೇರೆ ವಿಧಾನದಲ್ಲಿ 6 ಸಮ ಭಾಗಗಳಾಗಿ ಮಾಡಿ ಏನು ಮಾಡ್ಬೋದು, ಕತ್ತರಿಸಬಹುದು ಅಂತ ಈ ಒಂದು ಚಿಕ್ಕಿಯ ಉದಾಹರಣೆಯಿಂದ ನಮಗೂ ತಿಳಿದು ಬರುತ್ತದೆ ಮಕ್ಕಳೇ. ಈಗ ಪುಟ ಸಂಖ್ಯೆ 25 ಇಲ್ಲಿ ಮುಗೀತು. 26ನ್ನು ಮಾಡೋಣ. ಪುಟ ಸಂಖ್ಯೆ 26ರಲ್ಲಿ ಮೊದಲನೇದು, ಪೂರ್ಣ ಚಿಕ್ಕಿಯನ್ನು ಬೇರೆ ಬೇರೆ ವಿಧಾನಗಳಲ್ಲಿ 6 ಸಮಭಾಗಗಳಾಗಿ ವಿಭಾಗಿಸುವುದರಿಂದ ನಾವು ಬೇರೆ ಬೇರೆ ಆಕಾರದ ಆರನೇ ಒಂದು ಚಿಕ್ಕಿಯ ತುಂಡುಗಳನ್ನು ಪಡೆಯುತ್ತೇವೆ. ನಾವು ಒಂದು ಇದು ಪೂರ್ಣ ಚಿಕ್ಕಿಯಲ್ಲಿ ಏನು ಮಾಡಿದೆವು, 6 ಭಾಗಗಳು ಮಾಡಿದ್ವಿ ಅಂತ ವಿಭಿನ್ನ ರೀತಿಯಲ್ಲಿ ಏನು ಮಾಡಿದೆವು, 6 ಭಾಗಗಳು ಮಾಡಿ ಆರನೇ ಒಂದು ಚಿಕ್ಕಿ ಅಂತಂದ್ರೆ ಆರನೇ ಒಂದು ತುಂಡನ್ನು ನಾವು ಏನು ಮಾಡಿದೆವು, ಪಡೆದೆವು. ಅವುಗಳು ಒಂದೇ ಗಾತ್ರದಲ್ಲಿ ಇವೆ ಇಲ್ಲ ರೀ ಮಕ್ಕಳೇ, ಅವು ಎಲ್ಲ ಏನೋ ಬೇರೆ ಬೇರೆ ಗಾತ್ರದಲ್ಲೂ ಅದ ಮತ್ತು ಬೇರೆ ಬೇರೆ ಆಕಾರದಲ್ಲೂ ಅದ ರೀ. ಇಲ್ಲಿ ನಾವು ನೋಡಿದಾಗ ಇಲ್ಲಿ ಕೆಳಗಡೆ ಏನೋ 6 2 ಉದಾಹರಣೆಗಳು ರೀ. ಇಲ್ಲಿ 6 ಭಾಗಗಳು ಮಾಡಿದೇವೆ ರೀ. 6 ಭಾಗಗಳು ಒಂದು ಭಾಗ ತೆಗೆದುಕೊಂಡೆ ಅಂದರೆ ಇದ್ರ ಗಾತ್ರ ಏನಂದ್ರೆ ಬೇರೆ ಅದ, ಆಕಾರ ಕೂಡ ಬೇರೆ ಅದ. ಹಾಗಾಗಿ ಇಲ್ಲೂ ಕೂಡ ನೋಡಿದಾಗ ಇಲ್ಲಿ 6 ಭಾಗಗಳವ, 6 ಭಾಗಗಳಲ್ಲಿ ಒಂದು ಭಾಗವನ್ನು ಆಯ್ದುಕೊಂಡಿದೆ ಅಂದರೆ ಇದು ಗಾತ್ರ ಮತ್ತು ಆಕಾರವನ್ನು ವಿಭಿನ್ನ ರೀತಿಯಲ್ಲಿ ಅದ. ಹಾಗಾಗಿ ಅವ್ರೇನು ಪ್ರಶ್ನೆ ಕೇಳಿದ ಅಂತಂದ್ರೆ ಆ 6 ಭಾಗಗಳು ಮಾಡಿಂದ ಎಲ್ಲ ಒಂದೇ ರೀತಿ ಗಾತ್ರದಲ್ಲಿ ಅವ ಅಂತ ಕೇಳಿಂದ ಅದು, ಹಾಗಾಗಿ ಅದು ಒಂದೇ ಗಾತ್ರದಲ್ಲಿ ಇಲ್ಲ ರೀ ಮಕ್ಕಳೇ. ಈ ಕೆಳಗಡೆ ಒಂದು ಪೂರ್ಣ ಒಂದು ಚಿಕ್ಕಿ ಕೊಟ್ಟಿಂದ ಇದರಲ್ಲಿ ಒಂದು ಪೂರ್ಣದ ಚಿಕ್ಕಿ, ಇದೊಂದು ಚಿಕ್ಕಿ ಅದ ರೀ, ಇದು ಪೂರ್ಣ ಚಿಕ್ಕಿ ಅದ. ಈ ಪೂರ್ಣ ಚಿಕ್ಕಿಯಲ್ಲಿ ಏನು ಮಾಡಿದ ಅಂತಂದ್ರೆ ಇದ್ರ ಎಣಿಸಿದಾಗ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 ಅಂದರೆ ಈ ಒಂದು ಪೂರ್ಣ ಚಿಕ್ಕಿಯಲ್ಲಿ 24 ಚಿಕ್ಕ ಚಿಕ್ಕ ಏನೋ ಪೀಸ್ಗಳವ ರೀ. 24 ಚಿಕ್ಕ ಚಿಕ್ಕ ಪೀಸ್ಗಳು ಕೂಡಿ ಏನದ ಪೂರ್ಣ ಒಂದು ಚಿಕ್ಕಿಯಾಗಿಂದ. ಇದರಲ್ಲಿ ಏನು ಮಾಡಿದ ಅಂತಂದ್ರೆ ಮೊದಲು ಈ ರೀತಿ ಒಂದು ಭಾಗಗಳು ಮಾಡಿಂದ ರೀ. ಇದರಲ್ಲಿ ಎಷ್ಟು 1 2 ಚಿಕ್ಕ ಚಿಕ್ಕ ಸೇರಿ 2 ಆಗ್ಯಾವ ರೀ. ಮತ್ತು ಇಲ್ಲೂ ಚಿಕ್ಕ ಚಿಕ್ಕ ಸೇರಿ ಇವು 2 ಅಂತಂದ್ರೆ ಲಂಬವಾಗಿ 3 ಭಾಗಗಳು ಮಾಡಿಂದವ್ರಿ. ಇವು ಒಟ್ಟು ಅಂತಂದ್ರೆ 1 2 3 ಭಾಗಗಳಲ್ಲಿ ಒಂದು ಭಾಗ ಏನು ಮಾಡಿಂದ ಇಲ್ಲಿ ಆಯ್ಕೆ ಮಾಡ್ಕೊಂಡಿಂದದ. ಅದರಿಂದ ಮೂರನೇ ಒಂದು ಇಲ್ಲಿ ಬರ್ದಿಂದ ಲೆಕ್ಕಾಚಾರ ಮಾಡಿ ಒಂದು ಪೂರ್ಣ ಚೀಕಿಯ ಬೇರೆ ಬೇರೆ ಭಿನ್ನಾಂಶ ಭಾಗಗಳನ್ನು ಮುಂದಿನ ಚಿತ್ರಗಳನ್ನು ತೋರಿಸುತ್ತಿವೆ. ಪ್ರತಿ ತುಣುಕು ಪೂರ್ಣ ಚೀಕಿಯ ಎಷ್ಟು ಭಾಗವಾಗಿದೆ? ಇಲ್ಲಿ 8 ತುಣುಕುಗಳು ಕೊಟ್ಟಿದ್ದಾರೆ. ಈ 8 ತುಣುಕುಗಳನ್ನು ನಾವು ಹೇಳಬೇಕು ಆ ಪೂರ್ಣ ಚಿಕ್ಕಿಯಲ್ಲಿ ಇದು ಎಷ್ಟನೇ ಭಾಗ ಅದ ಅಂತ. ಇದು ತುಣುಕುಗಳು ಕೊಟ್ಟಿಂದ ನೋಡ್ರಿ ಇವೆಲ್ಲ. ಈ ತುಣುಕುಗಳ ಆ ಒಂದು ಪೂರ್ಣ ಚಿಕ್ಕಿ, ಪೂರ್ಣ ಚಿಕ್ಕಿ ಅಂತಂದ್ರೆ ಇಲ್ಲೊಂದು ಪೂರ್ಣ ಚಿಕ್ಕಿ ಅದ ರೀ. ಈ ಪೂರ್ಣ ಚಿಕ್ಕಿಯಲ್ಲಿ ಇದು ಎಷ್ಟನೇ ಭಾಗ ಅದ ಅಂಬೋದು ನಾವು ಇಲ್ಲಿ ಬಾಕ್ಸ್ನಲ್ಲಿ ಏನು ಮಾಡಬೇಕು ಹೇಳಬೇಕು ರೀ. ಹಾಗಾಗಿ ಈ ಪೂರ್ಣ ಚುಕ್ಕಿ ಎಂಬುದು ನಾ ಏನು ಮಾಡೀನಿ ಅಂತಂದ್ರೆ ಗ್ರಾಫ್ ಹಾಳೆ ಮೇಲೆ ಇಳಿಸೀನಿ ರೀ. ಇವು ಎಷ್ಟು ಏದ್ರಿ, ಇದು ಒಂದು ಪೂರ್ಣ ಚಿಕ್ಕಿ ರೀ. ಈ ಒಂದು ಪೂರ್ಣ ಚಿಕ್ಕಿಯಲ್ಲಿ ಏನದ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 24 ಚಿಕ್ಕ ಚಿಕ್ಕ ಏನೋ ಪೀಸ್ಗಳಾಗಿ ಒಂದು ಪೂರ್ಣ ಚಿಕ್ಕಿ ಆಗ್ಯದ ರೀ. ನಮಗೆ ಏನು ಮಾಡ್ಬೇಕಾಗ್ಯದ, ಇದು ಒಂದು ಕಟ್ ಮಾಡಿದ ಪೀಸ್ ಅದ್ರಲ್ಲ, ಇದು ಈ ಪೂರ್ಣ ಚಿಕ್ಕಿಲಿ ಎಷ್ಟನೇ ಭಾಗ ಅದ ಅಂಬುದನ್ನ ಹೇಳ್ಬೇಕು ರೀ. ಇದನ್ನು ಹೇಳಬೇಕಾದ್ರೆ ಇದು ಯಾವ ರೀತಿ ಕಟ್ ಮಾಡ್ಬೇಕಂತಂದ್ರೆ ಆ ಭಿನ್ನರಾಶಿದಾಗ ಕಟ್ ಮಾಡ್ಬೇಕಂದ್ರೆ ಸಮಭಾಗಗಳಾಗಿ ಮಾಡ್ಬೇಕು ರೀ. ಸಮಭಾಗಗಳದಾಗ ಇದ್ದಾಗ ಮಾತ್ರ ಏನು ಮಾಡ್ಲಕ್ಕೆ ಬರ್ತದೆ, ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರ್ಲಿಕ್ಕೆ ಬರ್ತದೆ. ಹಾಗಾಗಿ ಇಲ್ಲಿ ನೋಡಿದಾಗ ಇದು 1 2 2 ಬರ್ಬೇಕಂದ್ರೆ ಇಲ್ಲಿ 1 2 ಅಂತಂದ್ರೆ ಇವು 2 ಪೀಸ್ ಬೇಕು. ಈ ಕಡೆ 1 2 ಅಂತಂದ್ರೆ ಇವು 2 ಬೇಕು ಅಂತಂದ್ರೆ ನಾವು ಇದನ್ನು ಏನು ಮಾಡ್ಬೇಕಂತಂದ್ರೆ ಮಧ್ಯದಲ್ಲಿ ಈ ರೀತಿ ಒಂದು ಕತ್ತರಿ ಸಹಾಯದಿಂದ ಈ ರೀತಿ ಏನು ಮಾಡಬೇಕು, ಕಟ್ ಮಾಡ್ಬೋದು ರೀ. ಈ ರೀತಿ ಕಟ್ ಮಾಡಿದಾಗ ಎಷ್ಟಾದ ರೀ, 2 ತುಂಡುಗಳು ಸಿಗ್ದು ರೀ. ಇದೊಂದು ಭಾಗ, ಇದೊಂದು ಭಾಗ. ಆದರೆ ಇದು ಚಿಕ್ಕದಾಗ್ಯದ. ಚಿಕ್ಕದಾಗ ಇದ್ದಾಗ ನಾವೇನು ಮಾಡಬೇಕು, ಮತ್ತು ಈ ರೀತಿ ಮೇಲಿಂದ ಈ ರೀತಿ ಕಟ್ ಮಾಡಬೇಕು. 1 2 3 4 5 6 7 8 9 10 11 12. ಇವು ಎಷ್ಟು ಮಾಡಿಂದವ್ರು ಇಂಥ ಚಿಕ್ಕ ಚಿಕ್ಕ ಪೀಸುಗಳು ಎಷ್ಟವ ಅಂತಂದ್ರೆ 12 ಪೀಸುಗಳವ್ರಿ. 12ರಲ್ಲಿ ಒಂದು ಭಾಗ ತೆಗೆದುಕೊಂಡಿಂದ, ಆದ್ದರಿಂದ ಇದನ್ನು ಭಿನ್ನರಾಶಿ ಎಷ್ಟನೇ ಭಾಗ ಅಂತಂದ್ರೆ 12ನೆಯ ಒಂದು ಭಾಗ ರೀ. ಇದು ತುಣುಕು ಅಂದ್ರೆ ನೋಡ್ರಿ, ಇದು ಎಷ್ಟನೇ ತುಣುಕು ಅದ ಅಂತಂದ್ರೆ 12ನೆಯ ಒಂದು ತುಣುಕು ಅದ ರೀ. ಇದು ಒಂದನೇದು ಮುಗೀತು. ಎರಡನೇದು ಏನದ ಅಂತಂದ್ರೆ ಈ ರೀತಿ ತುಣುಕು ಕೊಟ್ಟಿಂದ ರೀ, ಕಟ್ ಮಾಡಿಂದ ಪೂರ್ಣ ಚಿಕ್ಕಿಲಿ ಈ ರೀತಿ ಕಟ್ ಮಾಡಿಂದ ರೀ. ಅಂತಂದ್ರೆ ಇದು 1 2 3ರ ಅರ್ಧ ಅದ ರೀ. ಅಂತಂದ್ರೆ ಅಡ್ಡವಾಗಿ ನೋಡಿದಾಗ 3ರ ಅರ್ಧ ಅದ, ಲಂಬವಾಗಿ ನೋಡಿದಾಗ 1 2 3 3ರ ಅರ್ಧ ಅದ. ಇದ್ರದ್ದು ಈ ಪೂರ್ಣ ಚಿಕ್ಕಿಲಿ ಎಷ್ಟಾಯ್ತು ಅಂಬೋದು ನಾವೇನು ಮಾಡಬೇಕು, ಇಲ್ಲಿ ಚಿತ್ರದಲ್ಲಿ ತೋರಿಸ್ಬೇಕು. ಇದು ಯಾವ ರೀತಿ ಕಟ್ ಮಾಡಿದಾಗ ಪೂರ್ಣದ ಇದಾಯ್ತು ಅಂಬದು ನೋಡಬೇಕು. ಇಲ್ಲಿ ನೋಡ್ರಿ, ಹಿಂಗೆ ಅಡ್ಡವಾಗಿ ಎಷ್ಟು ಅದ್ರಿ ಅಂತಂದ್ರೆ 3 ಅವ್ರಿ, 1 2 3 ಅಂತ ಇಲ್ಲಿಂದ ತನಕ ಕಟ್ ಮಾಡಿಂದ ಇರ್ಬೇಕು ರೀ. ಮತ್ತು ಹಿಂಗೆ ಲಂಬವಾಗಿ ಎಷ್ಟು 4, 1 2 3 4 ಅಂತಂದಾಗ ನಾವೇನು ಮಾಡಬೇಕು, ಮೊದಲು ಲಂಬವಾಗಿ ಇಲ್ಲಿಂದ ಇಲ್ಲಿಗೆ ಒಂದು ಕಟ್ ಮಾಡ್ಬೇಕು ರೀ. ಕಟ್ ಮಾಡಿದಾಗ ಎರಡು ಸಮಭಾಗಗಳದು. ಮತ್ತಿದು ಏನದ ಹಿಂಗೆ ತ್ರಿಭುಜ ಆಕಾರದಾಗ ಅದ ರೀ. ತ್ರಿಭುಜ ಆಕಾರದಾಗಿದ್ದಾಗ ಈ ರೀತಿ ಕಟ್ ಮಾಡ್ಬೇಕಂತ ಇದು ಸೇಮ್ ಹೆಂಗಂತಂದ್ರೆ ಹಿಂಗೆ ಈ ತುಣುಕದಿಂದ ತುಣುಕು ಯಾವ ರೀತಿ ತುಣುಕು ಅದ ಅದೇ ರೀತಿ ತುಣುಕದು ಬಂತ್ರಿ ಈ ತುಣುಕು. ಹಾಗಾಗಿ ಇದರಲ್ಲಿ 1 2 ಮತ್ತು ಇದನ್ನು ಕೂಡ ಏನು ಮಾಡ್ಬೇಕು, ಈ ಕಡೆನೂ ಸೇಮ್ ಒಂದು ಕಟ್ ಮಾಡ್ಬೇಕು. ಕಟ್ ಮಾಡಿದಾಗ ಎಷ್ಟು ಭಾಗಗಳದ ಅಂತಂದ್ರೆ ಸಮಭಾಗಗಳು ಎಷ್ಟು ಅದ ಅಂತಂದ್ರೆ 1 2 3 4 ಅಂದ್ರೆ ಒಟ್ಟು ಎಷ್ಟು ರೀ 4. ಒಟ್ಟು ಎಷ್ಟು ಭಾಗಗಳದು 4. ಎಷ್ಟು ಎಷ್ಟನೇ ಭಾಗ ಅಂತ 4ರಲ್ಲಿ ಒಂದು ಭಾಗವನ್ನು ತೆಗೆದುಕೊಂಡದ, ಅದರಿಂದ 4ನೇ 1 ಅಂತ ಬರಿಬೇಕ್ರಿ. ಸೀದ್ರಿ ಸಿ ತುಣುಕು ಈ ರೀತಿ ಕೊಟ್ಟಿಂದ ಪೂರ್ಣ ಚಿಕ್ಕಿಯಲ್ಲಿ ಈ ರೀತಿ ಒಂದು ತುಣುಕು ಕೊಟ್ಟಿಂದ ಇದು ಎಷ್ಟನೇ ಭಾಗ ಎಂಬುದು ನಾವು ಏನು ಮಾಡಬೇಕು ಹೇಳಬೇಕ್ರಿ. ಇದು ಸಿ ಚಿತ್ರದಲ್ಲಿ ಕೊಟ್ಟಂಥ ತುಣುಕು ಈ ಒಂದು ಪೂರ್ಣ ಚಿಕ್ಕಿಯಲ್ಲಿ ಮಾಡಿ ತೋರಿಸ್ಬೇಕ್ರಿ. ಮಾಡಿ ತೋರಿಸ್ಬೇಕಂತಂದಾಗ ಇಲ್ಲಿ ನೋಡ್ಬೇಕ್ರಿ. ಇಲ್ಲಿ ನೋಡಿದಾಗ ಇಲ್ಲಿ ಸಿ ಚಿತ್ರದ ತುಣುಕು ರೀ. ಇದು ಏನದ ಸಿ ಚಿತ್ರದ ತುಣುಕದ. ಅಡ್ಡವಾಗಿ ಎಷ್ಟವ 1 2 ಮತ್ತು 2 ಮೇಲೆ ಅರ್ಧ ಅಂತಂದ್ರೆ 1 2 ಅಂತ ಇಲ್ಲಿಂದ ತನಕ ಬಂದಿಂದ ರೀ. ಮತ್ತು ಮೇಲುಗಡೆ ಎಷ್ಟು 1 2 ಅಂತ ಇಲ್ಲಿ ಅಂತಂದ್ರೆ ಇಲ್ಲಿಗೆ ತನಕ ಬಂದಿಂದ ಅಂತಂದಾಗ ಮೊದಲು ಏನು ಮಾಡ್ಬೇಕಂದ್ರೆ ಇದಾಗ ಎಷ್ಟು ಭಾಗಗಳು ಅಂತಂದ್ರೆ ಅರ್ಧ ಮಾಡ್ಬೇಕ್ರಿ ಇದಕ್ಕೆ ಈ ರೀತಿ. ಮತ್ತು ಮೇಲಿಂದ ಈ ರೀತಿ ಕೂಡ ಏನು ಮಾಡಬೇಕು, ಅರ್ಧ ಭಾಗಗಳು ಮಾಡಬೇಕು. ಅರ್ಧ ಭಾಗಗಳು ಮಾಡಿ ಈಗ ಇಲ್ಲಿಂದ ಇಲ್ಲಿ ಒಂದು ಇದು ಮತ್ತು ಇದು ಸೇಮ್ ಅದ ನೋಡ್ರಿ ಮಕ್ಕಳೇ. ಇದು ಕೈದಿಂದ ಮಾಡತ್ತೀನಿ, ಅದ್ರ ಸ್ವಲ್ಪ ಈ ಗೆರೆ ಎಂಬುದು ಆ ಕಡೆ ಈ ಕಡೆ ಆಗ್ಲತ್ತದ. ಸ್ಕೇಲ್ದಿಂದ ಮಾಡೋದು ನೇರವಾಗಿ ಬರ್ತದೆ. ಮತ್ತು ಮಕ್ಕಳೇ ಇದನ್ನು ನಾನು ಪೆನ್ದಿಂದ ಇಳಿಸೀನಿ, ನೀವು ಮಾತ್ರ ಏನು ಮಾಡಬೇಕು, ಪೆನ್ಸಿಲ್ದಿಂದನೇ ಚಿಕ್ಕಿ ಪೂರ್ಣ ಚಿಕ್ಕಿಯನ್ನು ಇಳಿಸ್ಬೇಕು. ಹಾಗಾಗಿ ಇಲ್ಲಿ ನೋಡ್ರಿ, ಇದು ಕೂಡ ಏನಾಯಿತು ಒಂದು ಚಿಕ್ಕಿ ಆಯಿತು. ಮತ್ತು ಇದೇ ರೀತಿ ಮೇಲೆ ಇದೇ ರೀತಿ ಮಾಡಿದಾಗ ಅಂತಂದ್ರೆ ನೋಡಿರಿ ಇಲ್ಲಿ 1 2 3 4 5 6 7 8 ಒಂದು ಪೂರ್ಣ ಚಿಕ್ಕಿಯಲ್ಲಿ ಈ ರೀತಿ ತುಣುಕುಗಳು ಮಾಡಿದಾಗ ಎಷ್ಟಾಯ್ತು ಅಂತಂದ್ರೆ ಒಟ್ಟು 8 ತುಣುಕುಗಳ 8 ಪೀಸ್ಗಳಾಯ್ತು ರೀ. 1 2 3 4 5 6 7 8 ಅದರಲ್ಲಿ ಒಂದು ಭಾಗ ಅಂತ 8ನೇ ಒಂದು ಭಾಗ ಅಂತ ನಾವೇನು ಮಾಡಬೇಕು ಬರಿಬೇಕು ರೀ. ನಾಲ್ಕನೇದು ಈ ರೀತಿ ಕೊಟ್ಟಿಂದ ರೀ, ಲಂಬವಾಗಿ 1 2 3 4 ಕಟ್ ಮಾಡಿಂದ. ಈಗ ಈ ಚಿತ್ರದಲ್ಲಿ ನಾಲ್ಕನೇ ಪ್ರಶ್ನೆ ಉತ್ತರ ತೋರಿಸಿದಾಗ ಏನು ಮಾಡಿದ ಅಂತ ಲಂಬವಾಗಿ ಕಟ್ ಮಾಡಿ ತೋರಿಸಿಂದ ರೀ. ಈಗ ಈ ಚಿತ್ರದಲ್ಲಿ ಒಂದು ಪೂರ್ಣ ಚಿಕ್ಕಿಯಲ್ಲಿ ಎಷ್ಟು ಲಂಬವಾಗಿ ನಾವು ಕಟ್ ಮಾಡ್ಬೋದು ಅಂತಂದಾಗ ನೋಡ್ರಿ, ಈ ರೀತಿ ಲಂಬವಾಗಿ ಕಟ್ ಮಾಡಿದಾಗ 1 2 3 4 5 6 ಭಾಗಗಳು ಬರ್ತವೆ. ಆದರೆ ನಮಗೂ ಎಷ್ಟು ಭಾಗಗಳು ಮಾಡಿದರೆ 1 2 3 4 ಭಾಗಗಳು ಬೇಕು ಅಂತ ಹಿಂಗೆ ಮಾಡಿದಾಗ ಅಂತೂ 4 ಬರಲು, ಹಿಂಗೆ ಮಾಡಿ ನೋಡಬೇಕು. ಅಡ್ಡವಾಗಿ ಮಾಡಿ ನೋಡಿದಾಗ ಇಲ್ಲಿಂದ ಇಲ್ಲಿಗೂ ಒಂದು, ಮತ್ತು ಐದನೇದು ಆರನೇದು. ಲಂಬವಾಗಿ ಅಡ್ಡವಾಗಿ ಕಟ್ ಮಾಡಿದಾಗ 1 2 3 4 5 6, 6 ಭಾಗಗಳು ಮಾಡಿ ಇದು ಒಂದು ಭಾಗನ ಆಯ್ದುಕೊಂಡಿಂದ. ಆದ್ದರಿಂದ ಇದು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಒಟ್ಟು 6, 6ರಲ್ಲಿ 1 ಅಂದ್ರೆ 6ನೇ 1. ಇದು ಈ ರೀತಿ ಕಟ್ ಮಾಡಿಂದ ರೀ. ಈಗ ಇದನ್ನು ಕಟ್ ಮಾಡ್ಬೇಕಂತ ಈ ಚಿತ್ರದಲ್ಲಿ ಈ ರೀತಿ ಕಟ್ ಮಾಡಬೇಕು. ಕಟ್ ಮಾಡ್ಬೇಕಂತಂದಾಗ ಯಾವ ರೀತಿ ಕಟ್ ಮಾಡ್ಬೋದು ಅಂತಂದು ನೋಡ್ರಿ. ಇದರಲ್ಲಿ ಇದು 1 2 3, 3 ಚೌಕಗಳು ಕೂಡಿ ಒಂದು ಈ ರೀತಿ ಆಕೃತಿಯಾಗಿಂದದ ಅಂತಂದಾಗ ನಾವೇನು ಮಾಡಬೇಕು, ಇದು ಒಂದು ಈ 3 ಕುಂತು ಏನಾಗ್ಯದ ಒಂದು ಆಕೃತಿ ಆಗ್ಯದ ರೀ. ಇದು 3 ಚೌಕಗಳು ಕುಂತು ಒಂದು. ಇದನ್ನು ಮೇಲಿಂದ ಈ ರೀತಿ ಮಾಡಿದಾಗ ಮತ್ತೊಂದು ಆಯ್ತದ. ಇದು 2 ಆಕೃತಿಗಳು, ಅದು ಇದೇ ರೀತಿ. ಇದನ್ನು ನಾವು ಈ ರೀತಿ ಅಡ್ಡವಾಗಿ ಮಾಡಿದಾಗ, ಲಂಬವಾಗಿ ಕಟ್ ಮಾಡಿದಾಗ 2 ಭಾಗಗಳಾದರೆ, ಅಡ್ಡವಾಗಿ ಮಾಡಿದಾಗ ಕೂಡ 2 ಭಾಗಗಳಾಯ್ತವೆ. ಈಗ ಇದೇ ರೀತಿ ಇಲ್ಲೂ ಮಾಡಿದಾಗ ಒಟ್ಟು ಎಣಿಸ್ಬೇಕ್ರಿ ಎಷ್ಟು ಭಾಗಗಳು ಅದು. ಸೇಮ ಮೂರು ಚೌಕಗಳು ಕೂಡ ಆಗ್ಯದ ರೀ. 1 2 3 4 5 6 7 8 ಅಂತಂದ್ರೆ ಎಷ್ಟು ರೀ? ಇಂಥ ಎಷ್ಟು ಪೀಸ್ ಒಂದು ಪೂರ್ಣ ಚಿಕ್ಕಿಯಲ್ಲಿ ಎಷ್ಟು ಇಂಥ ಪೀಸ್ಗಳು ಮಾಡಿದಂದ್ರೆ 8 ಮಾಡಿದ, 8 ಮಾಡಿ ಒಂದು ಆಯ್ಕೆ ಮಾಡಿದ ಅಂತಂದ್ರೆ ಇದನ್ನು 8ನೇ 1 ಅಂತ ಬರಿಬೇಕ್ರಿ ಇದಕ್ಕೆ. ಈಗ ಜಿ ಚಿತ್ರದ ತುಣುಕು ಈ ರೀತಿ ಕೊಟ್ಟಿಂದ ರೀ. ಈಗ ಅದೇ ರೀತಿ ಮಾಡ್ಬೇಕಂತಂದ್ರೆ ಇಲ್ಲಿ ಪೂರ್ಣ ಒಂದು ಚಿಕ್ಕಿ ಅದ. ಈ ಚಿಕ್ಕಿಯಲ್ಲಿ ಏನು ಮಾಡಬೇಕು, ಈ ರೀತಿ ಚಿಕ್ಕ ತುಣುಕನ್ನು ಮಾಡಬೇಕು ಅಂತಂದ್ರೆ ಎಷ್ಟು ಸಮಭಾಗಗಳಾಗೈತ ಅಂತಂದ್ರೆ ನೋಡ್ರಿ, ಇದು ಇಲ್ಲಿಂದ ಇಷ್ಟೇ ಬೇಕಾಗ್ಯದ ರೀ ನಮಗೆ. ಇಲ್ಲಿಂದ ಏನು ಮಾಡ್ಬೇಕು, ಇಷ್ಟೇ ಬೇಕಾಗ್ಯದ. 1, ಇದು 2, ಇದು 3, 21, 22, 23, 24 ಅಂತಂದ್ರೆ ಒಟ್ಟು ಎಷ್ಟು ಭಾಗಗಳು ಮಾಡಿಂದ್ರೆ 24 ಭಾಗಗಳು ಮಾಡಿಂದ. 24 ಭಾಗಲ್ಲಿ ಏನು ಮಾಡಿದ, ಒಂದು ತುಣುಕನ್ನು ತೆಗೆದುಕೊಂಡ, ಅದರಿಂದ 1 ಅಂತ 24ನೇ 1 ಅಂತ ಬರಿಬೇಕ್ರಿ. ಈಗ ಇಲ್ಲಿ ಇದು ಕೊನೆಯ ತುಣುಕು. ಈ ತುಣುಕು ಈ ರೀತಿ ಮಾಡಿಂದ, ಈ ರೀತಿ ಮಾಡಿದ ಅಂತ 1 2, 2 ಚೌಕಗಳು ಸೇರಿ ಅದರಲ್ಲಿ ಅರ್ಧ ಅಂತಂದ್ರೆ ಇಲ್ಲಿ 1 2 ಇದರ ಅರ್ಧ ಅಂತಂದ್ರೆ ಈ ರೀತಿ ಮಾಡಿಂದ್ರೆ ಮಕ್ಕಳೇ, ಈ ಒಂದು ಚೌಕದಲ್ಲಿ ಏನೋ 2 ತುಣುಕುಗಳು ಬರ್ತಾವ್ರಿ. ಇದ್ರಲ್ಲೂ 2 ಬರ್ತಾವ, ಇದ್ರಲ್ಲೂ ಏನು ಮಾಡ್ತಾವೆ 2 ಬರ್ತಾವೆ. ಈ ರೀತಿ ಏನು ಮಾಡಿಂದ ತುಣುಕುಗಳು ಕಟ್ ಮಾಡಿ ಮಾಡಿಂದ ರೀ. ಒಂದು ಈ ರೀತಿ 1 2 3 4 5 6 7 8 9 10 11 12. ಕೆಳಗಡೆ 12 ಅಂತಂದ್ರೆ ಮ್ಯಾಲ ಕೂಡ ಎಷ್ಟು ಇರ್ತಾವೆ? 12 ಇರ್ತಾವೆ ರೀ. ಹಾಗಾಗಿ ಇಲ್ಲಿ 12 12 ಎಷ್ಟು? 24. 24ನೇ ಒಂದು ಇದು ತುಣುಕದಂತ 24ನೇ ಒಂದು ಅಂತ ಬರಿಬೇಕ್ರಿ. ಇದು ಮತ್ತು ಇದು ಸೇಮ್ ಅವ್ರಿ ಎರಡು ಅಂತಂದ್ರೆ ಆಕಾರ ಇದ್ರದ್ದು ಬೇರೆ ಬೇರೆ ಆಗಿರ್ಬೋದು. ಆ ಥರ ಒಂದೇ ಚಿಕ್ಕಿಯಲ್ಲಿ 24 ಭಾಗಗಳು ಮಾಡಿ ಒಂದು ತುಣುಕು ತೆಗೆದುಕೊಂಡಿದ್ದ ಲೆಕ್ಕ ನೀವು ಮಾಡ್ರಂತ ನಿಮಗೂ ಹೋಮ್ವರ್ಕ್ ಕೊಟ್ಟಿನಿ, ಇದು ನೀವು ಮಾಡ್ರಿ ಮಕ್ಕಳೇ. ಹಾಗಾಗಿ ಇದನ್ನು ಬಿಟ್ಟು ಎಲ್ಲ ಲೆಕ್ಕಗಳನ್ನು ಮಾಡೀನಿ. ಅದು 26 ಪುಟ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳು ಮಾಡೀನಿ. ಇಲ್ಲಿಗೆ 26 ಪುಟ ಸಂಖ್ಯೆ ಮುಗೀತು.